ಯಾರೋ ಒಬ್ಬ ವ್ಯಕ್ತಿ ಸಂವಿಧಾನ ಬದಲಾಯಿಸ್ತೀವಿ ಅಂದ್ರೆ ಅದು ಪಕ್ಷದ ತೀರ್ಮಾನ ಆಗುತ್ತಾ? ಪಕ್ಷದ ನಿಲುವನ್ನ ನೂರು ಸಾರಿ ಸ್ಪಷ್ಟಪಡಿಸಿದ್ವಿ. ಆದ್ರೂ ಆ ಸುಳ್ಳಿಂದ ನಾವು ತಪ್ಪಿಸ್ಕೊಳಕ್ಕಾಗ್ತಾ ಇಲ್ಲ. ಹಾಗಾಗಿ ಈ ಬಾರಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲೇನೆ ಇಡೀ ದೇಶದಾದ್ಯಂತ ಎರಡು ತಿಂಗಳ ಅಭಿಯಾನ ನಡೀತಾ ಇದೆ. ಇದು ಬರೀ ಕರ್ನಾಟಕದಲ್ಲಿ ಅಲ್ಲ, ಇಡೀ ದೇಶ ಪೂರ್ತಿ ನಡೀತಾ ಇದೆ. ಅದನ್ನ ಉದ್ಘಾಟನೆ ಮಾಡಿದ್ದು ಎಲ್ಲಿ ಅಂದ್ರೆ, ಈ ಸರಿ ಶುರುವಾಗಿರ್ತಕ್ಕಂಥ ಪಾರ್ಲಿಮೆಂಟ್ ಸೆಷನ್ ಅಲ್ಲಿ, ಜಾಯಿಂಟ್ ಪಾರ್ಲಿಮೆಂಟ್ ಸೆಷನ್ ಅಲ್ಲಿ ಸಂವಿಧಾನ ಸನ್ಮಾನ ಕಾರ್ಯಕ್ರಮ ನಡೀತು. ನಮ್ಮ ರಾಷ್ಟ್ರಪತಿಗಳಾದಂತಹ ಶ್ರೀಮತಿ ದ್ರೌಪದಿ ಮುರ್ಮು ಮೇಡಮ್ ಅವರು ಭಾಷಣ ಮಾಡೋದ್ರ ಮೂಲಕ ಶುರುವಾಗಿದೆ. ನೀವು ತೋರಿಸಿ, ಇಷ್ಟು ವರ್ಷದ ಕಾಂಗ್ರೆಸ್ ಆಡಳಿತದಲ್ಲಿ ಆ ರೀತಿಯ ಒಂದು ಕಾರ್ಯಕ್ರಮವನ್ನ ಮಾಡಿದಾರ ಕಾಂಗ್ರೆಸ್ನವರು? ಮಾಡಿಲ್ಲ. ಕಾಂಗ್ರೆಸ್ನವರು ಈ ಕಾರ್ಯಕ್ರಮ ಮಾಡಿಲ್ಲ ಅಂತ ಹೇಳಲಿಕ್ಕೆ ಏನ್ ತೊಂದರೆ ನಮಗೆ ಅಂತ ಹೇಳ್ಬೇಕಲ್ವ ನಾವು? ಹೇಳದೇ ಇದ್ರೆ ಅವ್ರು ಹೇಳುವಂಥದ್ದು ನಿಜ ಅಂತ ಜನ ಭ್ರಮಿಸ್ತಾರೆ. ಅದು ನಮಗೆ ರಾಜಕೀಯವಾಗಿ ದೊಡ್ಡ ಹೊಡೆತ ಕೊಡ್ತದೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಬಂಧುಗಳೇ. ಮತ್ತೆ ಒಂದು ಇನ್ನೊಂದು ತಪ್ಪು ಗ್ರಹಿಕೆ ಹರಡ್ಬಿಟ್ಟಿದ್ದಾರೆ. ಏನು ಅಂತಂದ್ರೆ, ಬಿಜೆಪಿಯವರು ಅಂಬೇಡ್ಕರ್ ವಿರೋಧಿಗಳು, ಬಿಜೆಪಿಯವರು ಪ್ರಜಾಪ್ರಭುತ್ವದ ವಿರೋಧಿಗಳು, ಬಿಜೆಪಿಯವರು ಸಂವಿಧಾನದ ವಿರೋಧಿಗಳು, ಸಂವಿಧಾನ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಕಾಂಗ್ರೆಸ್ ಪ್ರಣೀತ ಸಂಘಟನೆಗಳು ಸೆಮಿನಾರ್ಗಳನ್ನ ಮಾಡ್ತಾ ಇದ್ದಾರೆ. ಸಂವಿಧಾನ ರಕ್ಷಣೆ ಇವರೆಲ್ಲರ ಹೊಣೆ ಅಂತೆ. ಸಂವಿಧಾನವನ್ನ ಅಪಾಯಕ್ಕೆ ತಂದು ದೂಡಿದವರು ಸಂವಿಧಾನದ ರಕ್ಷಣೆ ಮಾಡ್ತಾರೆ. ಸೊ ಇಷ್ಟು ಸೂಕ್ಷ್ಮ ಅಂಶಗಳನ್ನ ಆ, ನಿಮ್ ಜೊತೆ ಹಂಚ್ಕೋತೀನಿ. ಸಮಯ ಕಡಿಮೆ ಇರೋದ್ರಿಂದ ಬ್ರೀಫ್ ಆಗಿ. ನಾಲ್ಕು ಕಾರಣಗಳಿದೆ. ಆ ನಾಲ್ಕು ಕಾರಣಗಳು ಐತಿಹಾಸಿಕವಾದಂತಹ ಕಾರಣಗಳು. ಇದನ್ನ on the floor of the house of parliament Baba ಸಾಹೇಬರು ಮಾತಾಡಿ ದಾಖಲು ಮಾಡ್ತಾರೆ. ಮೊದಲನೇ ಕಾರಣ ಏನ್ ಗೊತ್ತಾ? ನಮ್ಮ ಸೋದರಿಯರಿದ್ದಾರೆ, ಆಶಾ ಮೇಡಮ್ ಇದ್ದಾರೆ. ಭಾರತದಲ್ಲಿ ಮಹಿಳೆಗೆ ಪುರುಷನಷ್ಟೇ ಹಕ್ಕಿದೆ, ಅಧಿಕಾರ ಇದೆ, ಅದನ್ನ ಶಾಸನಬದ್ಧವಾಗಿ ಕೊಡಿಸ್ಬೇಕು ಅಂತ ಒಂದು ಬಿಲ್ಲನ್ನ ಮಂಡಿಸಿ ಹೋರಾಟ ಮಾಡಿದ್ದು ಡಾಕ್ಟರ್ ಅಂಬೇಡ್ಕರ್.
ಆ ಸಂದರ್ಭದಲ್ಲಿ ಡಾಕ್ಟರ್ ಅಂಬೇಡ್ಕರ್ಗೆ ಯಾರೋ ಪ್ರಶ್ನೆ ಕೇಳ್ತಾರೆ, ಹಿಂದೂ ಕೋಡ್ ಬಿಲ್ ಅನ್ನ ಮಂಡಿಸ್ತಾರೆ. ಹಿಂದೂ ಕೋಡ್ ಬಿಲ್ ಅಂತ ಕರೀತಾರೆ. ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ಪುರುಷನಷ್ಟೇ ಸಮಾನ ಹಕ್ಕು ಬಾಧ್ಯತೆಗಳು ಇರಬೇಕು ಅನ್ನೋದು ಬಾಬಾ ಸಾಹೇಬರು. ಅದು ಎಲ್ಲಿ ಅಳವಡಿಸಿದ್ದಾರೆ ಅಂದ್ರೆ ಸಂವಿಧಾನದ ಅನುಚ್ಛೇದ ಹದಿನೈದು. ಹದಿನೈದು ಇದೆಯಲ್ಲ, ಅದು ಮೂಲಭೂತ ಹಕ್ಕು. ಅನುಚ್ಛೇದ ಹದಿನೈದು ಏನ್ ಹೇಳುತ್ತೆ ಅಂತಂದ್ರೆ, all are equal before law. ಜಾತಿ ಭೇದವಿಲ್ಲದೆ, ವರ್ಗ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಆ ಚುನಾವಣೆಯಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಸಂವಿಧಾನ ರಚನಾ ಸಭೆಗೆ ನಡೆದಂತ ಚುನಾವಣೆ. ಈ ಚುನಾವಣೆ ಮತದಾರರು ಮತ ಮತ ಹಾಕಿದಂತ ಚುನಾವಣೆ ಅಲ್ಲ ಇದು. ಪ್ರೊವಿನ್ಸಿಯಲ್ ಅಸೆಂಬ್ಲೀಸ್ ಎಲೆಕ್ಷನ್ ಏನ್ ನಡೆಸಿದ್ರು ಮೂವತ್ತೇಳರಲ್ಲಿ ಬ್ರಿಟಿಷ್ ಸರ್ಕಾರ, ಆ ಪ್ರೊವಿನ್ಸಿಯಲ್ ಅಸೆಂಬ್ಲಿ ಮೆಂಬರ್ಸ್ ಎಲ್ಲ ಸೇರಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮೆಂಬರ್ಸ್ ನ ಎಲೆಕ್ಟ್ ಮಾಡೋದು. ಸೊ ಅಂತಹ ಎಲೆಕ್ಷನ್ ನಲ್ಲಿ ಬಾಂಬೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಪರ್ಧೆ ಮಾಡಿದಾಗ ಕಾಂಗ್ರೆಸ್ನವರು ಸೋಲ್ಸ್ಬಿಟ್ರು ನಲವತ್ತಾರರಲ್ಲಿ. ಬಾಬಾ ಸಾಹೇಬರ ಕನಸೇನಿತ್ತು ಅಂದ್ರೆ, ನಾನು ಸಂವಿಧಾನ ದೊಡ್ಡದಾಗಿ ಭಾಷಣ ಮಾಡ್ತಾರೆ. ಈ ಎಚ್ ಸಿ ಮಹದೇವಪ್ಪ ಅವರು ಇದ್ದಾರಲ್ಲ, ಸಮಾಜ ಕಲ್ಯಾಣ ಸಚಿವರು, ಮೊನ್ನೆ ನವೆಂಬರ್ ಟ್ವೆಂಟಿ ಸಿಕ್ಸ್ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲ ದಿನಪತ್ರಿಕೆಗಳಲ್ಲಿ ಫ್ರಂಟ್ ಲೈನ್ ಅಲ್ಲಿ ಅಡ್ವರ್ಟೈಸ್ಮೆಂಟ್, ಸಂವಿಧಾನ ದಿನಾಚರಣೆ ಅಂತ ಹಾಕೊಂಡಿದ್ದಾರೆ. ಈ ಅಡ್ವರ್ಟೈಸ್ಮೆಂಟ್ ನ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಯಾಕೆ ಕೊಡಬೇಕು ಅಂತ? ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೂ ಸಂವಿಧಾನದ ವಿಚಾರಕ್ಕೂ ಟೆಕ್ನಿಕಲಿ ಏನ್ ಸಂಬಂಧ? ಇದನ್ನ ಆಚರಣೆ ಮಾಡಬೇಕಾಗಿರೋರು ಲಾ ಅಂಡ್ ಪಾರ್ಲಿಮೆಂಟರಿ ಅಫೇರ್ಸ್, ಆ ಇಲಾಖೆಯಿಂದ ದುಡ್ಡು ಕೊಡಬೇಕು. ಇನ್ಫಾರ್ಮೇಶನ್ ಅಂಡ್ ಪಬ್ಲಿಸಿಟಿ ಡಿಪಾರ್ಟ್ಮೆಂಟ್ ಅವರು ಅದನ್ನ ಅಡ್ವರ್ಟೈಸ್ಮೆಂಟ್ ಕೊಡಬೇಕು. ಸಮಾಜ ಕಲ್ಯಾಣ ಇಲಾಖೆಯ ದುಡ್ಡನ್ನ, S C P T S P ದುಡ್ಡನ್ನ ಈ ಅಡ್ವರ್ಟೈಸ್ಮೆಂಟ್ಗೆ ಯಾಕೆ ಕೊಡ್ಬೇಕು? ಇದರ ನೆರೆಟಿವ್ ಏನ್ ಗೊತ್ತಾ? ಇದನ್ನ ಯಾರು ಹೇಳ್ತಾ ಇರೋದು ಗೊತ್ತಾ? ಮಾದೇವಪ್ಪನವರು, ಸಿದ್ದರಾಮಯ್ಯನವರು ಯಾರನ್ನ ಕುರಿತು ಮಾತಾಡ್ತಾ ಇದಾರೆ ಗೊತ್ತಾ ಬಂಧುಗಳೇ? ಶೆಡ್ಯೂಲ್ ಕಾಸ್ಟ್ ಅನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇರೋದು, ಮಾಡ್ತಾ ಇರೋ ಕೆಲಸ ಇದು. ಅಂದ್ರೆ ಸಂವಿಧಾನ ಶೆಡ್ಯೂಲ್ ಕಾಸ್ಟ್ ಅವ್ರು ತಗೊಂಡಿದ್ದಾರೆ ಗುತ್ತಿಗೆ.
ನಾವು ಪ್ರಿಯಾಂಬಲ್ ಇವತ್ತು ಓದಿದ್ವಿ. ಭಾರತದ ಪ್ರಜೆಗಳಾದ ನಾವು, ಭಾರತದ ಪ್ರಜೆಗಳು ಅಂದ್ರೆ ಎಷ್ಟು ಜನ? ನೂರ ಮೂವತ್ತೈದು ಕೋಟಿ ಜನ ಹೇಳ್ತಾ ಇರೋದು. ಭಾರತದ ಪ್ರಜೆಗಳಾದ ನಾವು ಈ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ನೆರೆಟಿವ್ ಸೆಟ್ ಮಾಡ್ತಾ ಇರೋದೇನು? ಸಂವಿಧಾನ ಅಂದ್ರೆ ದಲಿತರು, ದಲಿತರು ಅಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ಮೀಸಲಾತಿ, ಮೀಸಲಾತಿ ಅಂದ್ರೆ ಸಂವಿಧಾನ. ಇಷ್ಟೇನಾ ಸಂವಿಧಾನದಲ್ಲಿರೋದು? ಇದು ಯಾಕೆ ಅಂದ್ರೆ ಇದು ಶೆಡ್ಯೂಲ್ ಕಾಸ್ಟ್ ಸಮಾಜ ಇಡೀ ದೇಶದಲ್ಲಿ ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಬಂಧುಗಳೇ, ಆಲ್ ಇಂಡಿಯಾ ಕಮ್ಯುನಿಟಿ ಇದು, ನ್ಯಾಷನಲ್ ಕಮ್ಯುನಿಟಿ ಇದು ಶೆಡ್ಯೂಲ್ ಕಾಸ್ಟ್. ಜಮ್ಮು ಕಾಶ್ಮೀರದಲ್ಲೂ ಇದ್ದಾರೆ, ಕರ್ನಾಟಕದಲ್ಲೂ ಇದ್ದಾರೆ. ಈ ನ್ಯಾಷನಲ್ ಕಮ್ಯುನಿಟಿನ ಕನ್ಫ್ಯೂಸ್ ಮಾಡಿ ತಮ್ಮ ವೋಟ್ ಬ್ಯಾಂಕ್ ಮಾಡ್ಕೊಳ್ಳಿಕ್ಕೆ ಮಾಡ್ತಾ ಇರುವಂತ ರಾಜಕಾರಣ ಇದು. ಹಾಗಾಗಿ ಈ ಸಮಾಜವನ್ನು ಒಳಗೊಂಡಂತೆ ನಮ್ಮ ರಾಜ್ಯದ ಏಳು ಕೋಟಿ ಜನರಿಗೆ ಈ ಸಂದೇಶವನ್ನ ಮುಟ್ಟಿಸ್ಬೇಕು ನಾವು.